ಜಿಪುಣನಾದ ಪಾಪಯ್ಯ ಅವನ ಹೊಲದಲ್ಲಿ ಹರಕಲು ಬರಕಲು ಬಟ್ಟೆಯನ್ನು ಹಾಕಿಕೊಂಡು ನಡೆಯುತ್ತಾ, ಅಯ್ಯೋ, ಇವಾಗ ಮಾತ್ರ ನಾನು ಏನಾದ್ರೂ ತಿನ್ನದಿದ್ರೆ ಹಸಿವಲ್ಲೇ ಸತ್ತೋಗ್ತೀನಿ. ಯಾರಾದ್ರೂ ಈ ಹೊಲದಲ್ಲಿ ಕಣ್ಣಿಗೆ ಸಿಕ್ಕಿದ್ರೆ ಏನಾದ್ರೂ ಕೇಳಿ ತಿನ್ನೋಣ ಅಂದ್ರೆ ಆಲೋಚನೆ ಮಾಡಿದ್ರೆ ಯಾರು ಕೂಡ ನನ್ನ ಕಣ್ಣ ಮುಂದೆ ಬರ್ತಾನೇ ಇಲ್ವಲ್ಲ. ಸರಿ, ಹೊಲದಿಂದ ಏನಾದ್ರೂ ತೆಗೆದು ತಿನ್ನೋಣ ಅಂತ ಆಲೋಚನೆ ಮಾಡಿದ್ರೆ ಆಮೇಲೆ ನಾನು ಕಳ್ಳತನ ಮಾಡಿದ್ದು ಅಂತ ಹೇಳ್ತಾರೆ. ಹೀಗೆ ಹೊಲದಲ್ಲಿ ಯಾರಾದ್ರೂ ಇದ್ದಾರಾ ಇದ್ದಾರಾ ಅಂತ ಹುಡುಕಿಕೊಂಡೇ ಹೋದ. ಹೀಗೆ ಹೋಗಿ ಹೋಗಿ ಪಕ್ಕದ ಊರಿಗೇನೆ ಹೋಗಿ ತಲುಪಿದ. ಅಯ್ಯೋ ದೇವ್ರೆ, ಇಷ್ಟು ದೂರ ಬಂದಾಯ್ತು, ಆದ್ರೆ ಯಾರು ಕೂಡ ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇವಾಗ ತಿರುಗಿ ಹೋದ್ರೆ ನಾನು ಬಂದ ಸಮಯನೂ ವ್ಯರ್ಥ, ಎಲ್ಲವೂ ವ್ಯರ್ಥ. ಅಯ್ಯೋ, ಇವಾಗ ಏನ್ ಮಾಡೋದು ಹಾಗೆ ಅಂತ ನೋಡ್ತಾ ಇದ್ದಾಗ ಅದೇ ಹೊಲದಲ್ಲಿ ಒಬ್ಬ ವ್ಯಕ್ತಿಯನ್ನು ಕೂಡ ಅವನು ನೋಡಿದ. ಆ, ಯಾರೋ ಇಲ್ಲಿ ಇದ್ದಾರೆ, ಅವರ ಬಳಿ ಹೋಗಿ ಮಾತನಾಡೋಣ ಹಾಗೆ ಅಂತ ಅವನ ಬಳಿಗೆ ಬಂದ. ಯಾರಯ್ಯ ನೀನು? ಇದಕ್ಕೆ ಮುಂಚೆ ಈ ಊರಲ್ಲಿ ನಾನು ನಿನ್ನ ನೋಡ್ಲೇ ಇಲ್ಲ. ಏನು, ನಾನ್ ಯಾರು ಅಂತ ಗೊತ್ತಾಗ್ತಾ ಇಲ್ವಾ? ಹೌದು, ಮತ್ತೆ ನೀನ್ ಯಾರು ಅಂತ ಗೊತ್ತಾಗದೇ ಇರೋದ್ರಿಂದ ತಾನೇ ಕೇಳ್ತಾ ಇದ್ದೀನಿ. ಅದು ತುಂಬಾ ದೊಡ್ಡ ಕತೆ. ಸರಿ, ನೀವೇನೋ ನನ್ನ ಬಗ್ಗೆ ಕೇಳೋದ್ರಿಂದ ನಾನು ನಿಮ್ಗೆ ಈ ವಿಷಯನ ಹೇಳ್ತೀನಿ. ಆ, ಸರಿ ಸರಿ ಹೇಳಯ್ಯ. ನಮ್ಮ ತಾತ ಆ ಕಾಲದಲ್ಲೇ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿದವರು. ಅವರ ಕೈ ಕೆಳಗೆ 100 ಜನ ಕೂಡ ಕೆಲಸವನ್ನು ಮಾಡ್ತಾ ಇದ್ರು. ಹೀಗೆ ಪಾಪಯ್ಯ ಅವನ ಬಳಿ ಇಲ್ಲದಿರುವ ಕಥೆಯನ್ನೆಲ್ಲ ಹೇಳ್ತಾ ಇದ್ದ. ಹೀಗೆ ಪಾಪಯ್ಯ ಮತ್ತೆ ಪುನಃ ಆ ವ್ಯಕ್ತಿ ಜೊತೆ ಮಾತುಗಳನ್ನು ಆಡುತ್ತಾ ಆಡುತ್ತಾ ಅವನ ಹೊಲದಲ್ಲಿದ್ದ ಕೆಲವು ಧಾನ್ಯಗಳನ್ನು ಕಿತ್ತು ಕಿತ್ತು ತಿಂತಾ ಇದ್ದ. ಹೀಗೆ ತುಂಬಾ ಸಮಯಗಳ ಕಾಲ ಕಥೆಯನ್ನು ಹೇಳ್ತಾ ಇದ್ದ. ಅಯ್ಯೋ, ನೀವು ಇಷ್ಟು ಶ್ರೀಮಂತರು ಅಂತ ಗೊತ್ತಾಗದೆ ನಿಮ್ ಜೊತೆ ನಾನು ತಿಳಿಯದೆ ಏನೇನೋ ಮಾತಾಡ್ಬಿಟ್ಟೆ. ನನ್ ಬಗ್ಗೆ ನಿಮಗೆ ಗೊತ್ತಾಗ್ಲಿಲ್ಲಲ್ವಾ? ಅದಕ್ಕೇನೆ ನಾನೇ ನಿಮಗೆ ನನ್ನ ವಿಚಾರದ ಬಗ್ಗೆ ಹೇಳಿದ್ದು. ಸರಿ, ಟೈಮ್ ಆಯ್ತು, ನಾನಿನ್ನು ಹೊರಡ್ತೀನಿ. ಹಾಗೆ ಹೇಳಿ ಪಾಪಯ್ಯ ಅಲ್ಲಿಂದ ಹೊರಟು ಸ್ವಲ್ಪ ಸಮಯದಲ್ಲೇ ಮನೆಗೆ ಹಿಂತಿರುಗಿ ಬಂದ. ಪಾಪಯ್ಯನ ಮನೆಯಲ್ಲಿ ಬಾಡಿಗೆಗೆ ಇದ್ದಂತಹ ಸಾವಿತ್ರಿ ಪಾಪಯ್ಯ ಬರುವುದನ್ನು ನೋಡಿ, ಅಯ್ಯೋ, ಈ ಮೂದೇವಿ ಬಂದಾಯ್ತು, ಇನ್ ಮುಂದೆ ನಮ್ಮ ಮನೆ ಮುಂದೆನೆ ಕೂತ್ಕೊಂಡು ಏನೇನೋ ಮಾತಾಡ್ತಿರ್ತಾನೆ ಹಾಗೆ ಅಂತ ಮನ್ಸೊಳಗೆ ಆಲೋಚನೆ ಮಾಡ್ತಾ ಇದ್ದಂಗೆ ಹೊರಗಿಂದ ಪಾಪಯ್ಯ ಬಂದು ಮನೆಗೆ ಹೋಗಿ ಬಟ್ಟೆಯನ್ನು ಬದಲಾಯಿಸಿ ಆ ನಂತರ ಗೋಣಿ ಚೀಲದ ಬಟ್ಟೆಯನ್ನು ಹಾಕಿಕೊಂಡು ಕಲ್ಲ ಮೇಲೆ ಬಂದು ಕೂತ್ಕೊಂಡು ಆಲೋಚನೆ ಮಾಡ್ತಿದ್ದ. ಏ ರಾಮಲಮ್ಮ, ರಾಮಲಮ್ಮ, ಏನೇ ಮಾಡ್ತಾ ಇದ್ದೀಯಾ ಇಷ್ಟೊತ್ತು ಮನೆಯೊಳಗೆ? ಏನ್ರಿ ನಿಮ್ದು? ಮನೆಯೊಳಗೆ ನನಗೆ ಕೆಲ್ಸ ಇತ್ತು, ಹಾಗೆ ಕೆಲ್ಸ ಮಾಡ್ತಾ ಇದ್ದೆ. ಏ ರಾಮಲಮ್ಮ, ಇವಾಗೆಲ್ಲ ನೀನು ಅಡಿಗೆಗೆ ತುಂಬಾನೇ ಹಣ ಖರ್ಚು ಮಾಡ್ತಾ ಇದ್ದೀಯಾ, ಸ್ವಲ್ಪ ಕಡಿಮೆ ಮಾಡಿದ್ರೆ ತುಂಬಾ ಒಳ್ಳೇದು. ಏನು, ನಾನು ಅಧಿಕವಾಗಿ ಹಣವನ್ನು ಖರ್ಚು ಮಾಡ್ತಾ ಇದ್ದೀನ? ಒಂಚೂರು ಉಪ್ಪು ಹುಳಿ ಖಾರ ಮಾತ್ರ ಹಾಕೋದು. ತರಕಾರಿ ಕೂಡ ನಿಮ್ಮ ಗೆಳೆಯನ ತೋಟದಿಂದ ನೀವೇ ತಾನೇ ತಂದ್ಕೊಟ್ಟಿದ್ದು, ಹಾಗಾಗಿ ಅಲ್ಲಿ ಕೂಡ ಖರ್ಚಾಗಲ್ಲ.
ನೀನು ಇವಾಗ್ಲಿಂದ ಅಡಿಗೆಗೆ ಅರ್ಧ ಸ್ಪೂನ್ ಎಣ್ಣೆ ಹಾಕು, ಅರ್ಧ ಚಮಚ ಮೆಣಸ್ನುಡಿ, ಉಪ್ಪು ಕೂಡ ಕಡಿಮೆ ಹಾಕು, ಅಷ್ಟು ಮಾತ್ರನೇ ಹಾಕ್ಬೇಕು. ಬರ್ತಾ ಬರ್ತಾ ನಿಮ್ ತಲೆನೋವು ಅಧಿಕ ಆಗ್ತಿದ್ದೀರಿ, ನಿಮ್ಮಿಂದ ಏನು ಮಾಡಕ್ಕಾಗ್ತಿಲ್ಲ. ನಮ್ಮ ಸ್ವಂತ ಮನೇನ, ನಮಗಿರುವಂತಹ ಒಂದೇ ಒಂದು ಮನೇನ ಹಣಕ್ಕೋಸ್ಕರ ಬಾಡಿಗೆ ಬಿಟ್ಟಿದ್ದೀರಾ? ಇರೋದ್ರಲ್ಲೇ ಸಂತೋಷವಾಗಿದ್ರೆ ನಮ್ ಜೀವನ ಎಷ್ಟ್ ಚೆನ್ನಾಗಿರುತ್ತೆ. ಆದ್ರೆ ನೀವು ಮಾತ್ರನೇ ಜಿಪುಣನಾಗಿನೇ ಇರೋದು. ನಮ್ಮ ಮದುವೆಗೆ ಅಂತ ಒಂದು ಬಟ್ಟೆ ತೆಗೆದ್ರೆ ಅದೇ ಬಟ್ಟೆನ ಎಲ್ಲಾದ್ರೂ ಹೋಗೋದಾದ್ರೆ ಹಾಕೋತೀರಾ? ಆ ನಂತರ ಗೋಣಿ ಚೀಲದಲ್ಲಿ ಒಂದ್ ಬಟ್ಟೆ ಹೊಲ್ಕೊಂಡು ಯಾವಾಗ್ಲೂ ಅದನ್ನೇ ಮನೇಲಿರುವಾಗ ಹಾಕೋತೀರಾ? ಎಷ್ಟು ದಿನ ಅಂತ ಇನ್ನು ಇದೇ ಬಟ್ಟೆ ಹಾಕೊಂಡಿರ್ತೀರಾ? ಸಾಕು ಸಾಕು, ಎಷ್ಟು ಅಂತ ಮಾತಾಡ್ತೀಯಾ, ಸಾಕು ನಿಲ್ಸ್ತೀಯಾ ಹಾಗೆ ಅಂತ ಹೇಳಿದ. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು, ಹರೇ ಇವತ್ತು 1ನೇ ತಾರೀಕು, ಸಾವಿತ್ರಮ್ಮ ಏನು ಇನ್ನು ಬಾಡಿಗೆನೇ ಕೊಡ್ಲಿಲ್ಲ. ಸರಿ, ಮಧ್ಯಾಹ್ನ ಅವರು ಊಟ ಮಾಡುವ ಸಮಯಕ್ಕೆ ಹೋಗ್ತೀನಿ, ಆವಾಗ್ಲೇ ಅವ್ರ ಮನೆಯಲ್ಲೇ ಊಟ ಮಾಡ್ಕೊಂಡ್ ಬರ್ಬೋದು. ಅವರು ಕೊಡ್ತೀನಿ ಅಂತಾರೆ, ನಾನ್ ಬೇಡ ಬೇಡ ಅಂತ ಹೇಳ್ತಾ ಬರ್ತೀನಿ. ಹೀಗೆ ಜಿಪುಣನಾದ ಪಾಪಯ್ಯ ಮನಸ್ಸೊಳಗೆ ಆಲೋಚನೆ ಮಾಡ್ಕೊಂಡು ಸಾವಿತ್ರಿಯ ಮನೆಗೆ ಹೊರಟು ಹೋದ. ಏನಮ್ಮ ಸಾವಿತ್ರಿ, ನನ್ ಬಾಡಿಗೆ ಹಣ ಕೊಡ್ಲಿಕ್ಕೆ ಮರ್ತೋಯ್ತಾ? ಇನ್ನೂ ಕೊಡ್ಲೇ ಇಲ್ವಲ್ಲ? ಅಯ್ಯೋ ಅಣ್ಣ, ನಮ್ಮ ಯಜಮಾನ್ರಿಗೆ ಇನ್ನೂ ಸಂಬಳನೇ ಆಗಿಲ್ಲಣ್ಣ, ಆದ ತಕ್ಷಣ ಕೊಟ್ಬಿಡ್ತೀನಿ. ಓ ಹೌದಾ, ಸರಿ ಸರಿ, ಕೊಡ್ಲಿಲ್ಲ ಅಂತ ಕೇಳ್ಕೊಂಬಂದೆ. ಸರಿ ಅಣ್ಣ, ಬನ್ನಿ, ಬಂದು ಒಂದ್ ಬಾಯಿ ಊಟ ಮಾಡ್ಕೊಂಡೋಗಿ, ನಿಮ್ಗೆ ಇಷ್ಟವಾದ ಸಾರು ಮಾಡಿದ್ದೀನಿ, ಬನ್ನಿ ಅಣ್ಣ. ಅಯ್ಯೋ ಬೇಡ ಅಮ್ಮ, ನಾನಿನ್ನು ಹೊರಡ್ತೀನಿ. ಎಂತಣ್ಣ ಇಷ್ಟು ದೂರ ಬಂದು ಊಟ ಬೇಡ ಅಂತೀರಾ? ಬನ್ನಿ ನೀವು ಮನೆಯೊಳಗೆ ಹಾಗೆ ಅಂತ ಹೇಳಿ ಮನೆಯೊಳಗೆ ಕರ್ಕೊಂಡೋಗಿ ಅವನಿಗೆ ಊಟವನ್ನು ಕೊಟ್ಲು. ಹೀಗೆ ಇನ್ನೊಂದು ದಿನ, ರಾಮಲಮ್ಮ, ಇವತ್ತು ನಾನು ಚಿನ್ನ ಮಾಡ್ಲಿಕ್ಕೆ ಅಂಗಡಿಗೆ ಹೋಗ್ತಾ ಇದ್ದೀನಲ್ವಾ, ನಮ್ಮ ಯಜಮಾನ್ರು ಕೂಡ ಬೇಗ ಬರ್ಲಿಕ್ಕೆ ಹೇಳಿದ್ದಾರೆ. ಹೌದಾ ರೀ, ಹಾಗಾದ್ರೆ ಸರಿ ಹೊರಡಿ ಹಾಗೆ ಅಂತ ಹೇಳಿದಾಗ ಅವನು ಅಲ್ಲಿಂದ ಹೊರಟು ಹೋದ. ಇವನು ಕೆಲಸ ಮಾಡುವ ಚಿನ್ನದ ಅಂಗಡಿಯಲ್ಲಿ ಇನ್ನೊಬ್ಬ ಕೆಲಸ ಮಾಡ್ತಾ ಇದ್ದ. ಊಟದ ಸಮಯವಾಯಿತು. ಅವನು ಕೂತ್ಕೊಂಡು ಊಟವನ್ನು ಮಾಡ್ತಾ ಇದ್ದ. ಜಾಸ್ತಿ ಆಯಿತು ಅಂತ ಊಟವನ್ನು ತೆಗ್ದಿಟ್ಟು ಬಿಟ್ಟ. ಅದನ್ನು ನೋಡಿ, ಏನೋ ಮಲ್ಲಿ, ಯಾಕೋ ಟಿಫಿನ್ ಬಾಕ್ಸಲ್ಲಿ ಅರ್ಧ ಊಟನ ಹಾಗೇನೆ ಹಾಕಿ ಮುಚ್ಚಿಡ್ತಾ ಇದ್ದೀಯಾ, ತಿನ್ನೋ ಮೊದ್ಲು. ಅಯ್ಯೋ ಅಣ್ಣ ಬೇಡಣ್ಣ, ನನಗೆ ಹೊಟ್ಟೆ ತುಂಬ್ತು, ಅದಕ್ಕೆ ತೆಗ್ದಿಡ್ತಾ ಇದ್ದೀನಿ ಹಾಗೆ ಅಂತ ಹೇಳಿದಾಗ ಅವನು ಕೋಪದಿಂದ, ಯಾಕೋ ಹಾಗೆಲ್ಲ ಹೇಳ್ತಾ ಇದ್ದೀಯಾ, ಹಾಗೆಲ್ಲ ಹೇಳ್ಬಾರ್ದು ಹಾಗೆ ಅಂತ ಹೇಳಿ ಪಾಪಯ್ಯನೇ ಅವನಿಗೆ ಬಲವಂತ ಮಾಡಿ ತಿನ್ಸ್ದ. ಅದೇ ಸಮಯದಲ್ಲಿ ಆ ಅಂಗಡಿಯ ಮಾಲೀಕ ಹೊರಗಡೆ ನಿಂತ್ಕೊಂಡು ಇಲ್ಲಿ ನಡೀತಾ ಇರುವುದನ್ನು ನೋಡ್ತಾ ಇದ್ದ. ಏನು ಮಾತನಾಡದೆ ಮೌನವಾಗಿ ನಿಂತಿದ್ದ. ಯಜಮಾನ್ರೆ, ನೋಡಿದ್ರಾ, ನಾನ್ ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಈ ಪಾಪಯ್ಯನನ್ನ ಬಲವಂತವಾಗಿ ತಿನ್ಸ್ತಾ ಇದ್ದಾನೆ. ಮಲ್ಲಿ, ನಿನಗೆ ಗೊತ್ತಿರುವ ವಿಚಾರ ತಾನೇ, ಪಾಪಯ್ಯನಿಗೆ ಊಟವನ್ನು ವ್ಯರ್ಥ ಮಾಡುವುದು ಇಷ್ಟ ಆಗಲ್ಲ, ಅದಕ್ಕೇನೆ ಅವನು ನಿನ್ಗೆ ಈ ರೀತಿ ತಿನ್ಸ್ತಾ ಇದ್ದಾನೆ. ಯಾ, ಅದಕ್ಕೆ ಅಂತ ಇಷ್ಟೊಂದು ಬಲವಂತವಾಗಿ ತಿನ್ಸಿದ್ರೆ ಹೇಗಯ್ಯ? ಇವನಿರುವ ಜಾಗಕ್ಕೆ ಇನ್ಮುಂದೆ ನಾನು ಕೆಲ್ಸಕ್ಕೇನೆ ಬರೋದಿಲ್ಲ. ಅಯ್ಯೋ ಹುಚ್ಚ, ಈ ಸುತ್ತು ವಟಾರದಲ್ಲಿ ಇವನ ಹಾಗೆ ಯಾರು ಕೂಡ ಚಿನ್ನ ಮಾಡುವವರು ಇಲ್ಲ ಕಣೋ, ಅದಕ್ಕೇನೆ ಇವನ್ನ ಕೆಲ್ಸದಿಂದ ಕೂಡ ತೆಗಿತಾ ಇಲ್ಲ, ಇಲ್ಲದಿದ್ರೆ ಯಾವಾಗ್ಲೂ ತೆಗಿತಾ ಇದ್ದೆ. ಆ ಮಾತು ಕೇಳಿ ಮಲ್ಲಿ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋದ.
ಪಾಪಯ್ಯನ ಮನೆಯಲ್ಲಿ ರಾಮಲಮ್ಮ ಪಾಪಯ್ಯ ಇಲ್ಲದ ಸಮಯದಲ್ಲಿ ನೋಡಿ ಸಾವಿತ್ರಿ ಜೊತೆ ಮಾತಾಡ್ತಾ ಇದ್ಲು. ಸಾವಿತ್ರಿ ಅತ್ತಿಗೆ, ನಮ್ಮ ಮನೆಯವರ ಒಳಗಿರುವ ಜಿಪುಣತನವನ್ನು ಹೇಗಾದ್ರೂ ದೂರ ಮಾಡ್ಬೇಕು. ಅದಕ್ಕೆ ಏನಾದ್ರೂ ಒಂದು ವಿಧ ಇದ್ರೆ ಹೇಳಿ. ಹೌದಾ ಅತ್ತಿಗೆ, ಏನ್ ಮಾಡೋದು? ಏನ್ ಮಾಡೋದು ಅಂತ ಗೊತ್ತಿದ್ರೆ ನಾನೇ ಮಾಡ್ತಾ ಇರ್ಲಿಲ್ವಾ? ಗೊತ್ತಿಲ್ಲ ಅಂತ ತಾನೇ ಕೇಳ್ತಾ ಇದ್ದೀನಿ. ಹೀಗೆ ಅವರಿಬ್ಬರು ಮಾತನಾಡಿ ಒಳ್ಳೆ ತೀರ್ಮಾನವನ್ನು ತೆಗೆದುಕೊಂಡ್ರು. ಆ ತೀರ್ಮಾನದ ಪ್ರಕಾರ ನಾಟಕವಾಡಲು ಆರಂಭಿಸಿದ್ರು. ಪಾಪಯ್ಯ ಚಿನ್ನದ ಅಂಗಡಿಗೆ ಕೆಲ್ಸಕ್ಕೆ ಹೋಗಿ ಮನೆಗೆ ಹಿಂತಿರುಗಿ ಬಂದ. ಬರುವ ಸಮಯದಲ್ಲಿ ಪಾಪಯ್ಯನ ಹೆಂಡತಿ ರಾಮಲಮ್ಮ ಹುಚ್ಚಿಯ ಹಾಗೆ ಆ ಕಡೆ ಈ ಕಡೆ ಓಡಾಡ್ತಿದ್ಲು. ಅಣ್ಣ ಬಂದ್ರಾ? ನೀವು ಕೆಲ್ಸಕ್ಕೆ ಹೋದ್ರೋ ಇಲ್ವೋ? ನಿಮ್ಮ ಹೆಂಡತಿ ಬೆಳಿಗ್ಗಿನಿಂದ ಹುಚ್ಚಿಯ ಹಾಗೆ ಆ ಕಡೆ ಈ ಕಡೆ ಓಡಾಡ್ತಿದ್ದಾರೆ. ಹುಚ್ಚಿ ಏನು ಹುಚ್ಚಿನೇ. ಹೌದಾ, ಏನಾಯ್ತು ನಿನ್ ಹೆಂಡತಿಗೆ? ಬೆಳಿಗ್ಗೆ ಚೆನ್ನಾಗಿ ತಾನೇ ಇದ್ಲು. ಅಯ್ಯೋ ಅಣ್ಣ, ಪಕ್ಕದೂರಲ್ಲಿ ಒಂದು ಒಳ್ಳೆ ಡಾಕ್ಟರ್ ಇದ್ದಾರಂತೆ, ಅವ್ರ ಜೊತೆ ಕರ್ಕೊಂಡೋದ್ರೆ ಸರಿ ಆಯ್ತದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಹಣ ಮಾತ್ರ ಸ್ವಲ್ಪ ಖರ್ಚಾಗ್ಬೋದಣ್ಣ, ಒಮ್ಮೆ ಅಲ್ಲಿಗೆ ಬೇಕಾದ್ರೆ ಕರ್ಕೊಂಡೋಗಿ ಬನ್ನಿ ಅಂತೆ. ಹಣ ಅಂತ ಹೇಳಿದ ತಕ್ಷಣ ಅವನು ಹೋಗಲು ಹೊರಟವನು ಕೂಡ ಹಾಗೇನೆ ನಿಂತು ಬಿಟ್ಟ. ಆನಂತರ ಆಲೋಚನೆ ಮಾಡಿ, ಪರವಾಗಿಲ್ಲ, ಎಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ, ನನ್ನ ಹೆಂಡ್ತಿನ ನಾನು ಉಳಿಸ್ಕೋತೀನಿ ಹಾಗೆ ಅಂತ ಹಣವನ್ನು ತೆಗೆದುಕೊಂಡು ಬರಲು ಮನೆಯೊಳಗೆ ಹೋದ. ಹೋದವನು ಹಾಗೇನೆ ಹಿಂತಿರುಗಿ ಹೊರಗಡೆ ಬಂದ. ಸಾವಿತ್ರಮ್ಮ, ನಾನಿವಾಗ ನಿಮ್ ಜೊತೆ ಒಂದು ಪ್ರಶ್ನೆ ಕೇಳ್ತೀನಿ. ಈ ಪ್ರಶ್ನೆಗೆ ಉತ್ತರ ನೀವು ಮಾತ್ರ ಅಲ್ಲ, ಯಾರ್ ಬೇಕಾದ್ರೂ ಉತ್ತರ ಹೇಳ್ಬೋದು. ಈ ವಾರದಲ್ಲಿ ನಾನು ಎಷ್ಟು ಚಿನ್ನ ಮಾಡಿದೆ ಅಂತ ಹೇಳಿದ್ರೆ ಆ ಚಿನ್ನದಲ್ಲಿ ಒಂದು ಭಾಗವನ್ನು ನಿಮಗೋಸ್ಕರ ನಾನು ಕೊಡ್ತೀನಿ. ಅದುವರೆಗೆ ಹುಚ್ಚಿಯ ಹಾಗೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ ರಾಮಲಮ್ಮ ಸಡನ್ನೆ ಅಲ್ಲಿ ಬಂದು ನಿಂತು ತನ್ನ ಗಂಡನನ್ನು ನೋಡಿ, ರೀ, ಈ ವಾರದಲ್ಲಿ ನೀವು 10 ಕೆಜಿ ಚಿನ್ನವನ್ನು ತಯಾರಿಸಿದೀರಾ, ಅದು ಕೂಡ ಪಕ್ಕದ ಊರಲ್ಲಿರುವ ಪಂಕಜನ ಮಗಳ ಮದ್ವೆಗೋಸ್ಕರ. ಅಲ್ಲ ಕಣೆ, ನಿನಗೆ ಹುಚ್ಚಿಡ್ದಿದ್ಯಾ ಅಲ್ವಾ? ನೀನೇಗೆ ಸರಿಯಾಗಿ ಹೇಳ್ತಾ ಇದ್ದೀಯಾ? ಪಾಪಯ್ಯ ತಕ್ಷಣ ಮನೆಯೊಳಗೆ ಹೋಗಿ ಇಡುಗುಲನ್ನು ತೆಗೆದುಕೊಂಡು ಬಂದು ತನ್ನ ಹೆಂಡತಿಯನ್ನು ಹೊಡೆಯಲಾರಂಭಿಸಿದ. ರೀ ಬೇಡ ರೀ, ಏನೋ ಗೊತ್ತಿಲ್ಲದೆ ಹೇಳ್ಬಿಟ್ಟೆ, ಹೊಡಿಬೇಡ್ರಿ ಹಾಗೆ ಅಂತ ಅವಳು ಕೂಡ ಓಡ್ತಾನೇ ಇದ್ಲು. ಅವಳ ಹಿಂದೇನೆ ಪಾಪಯ್ಯ ಕೂಡ ಅವಳನ್ನು ಬೆನ್ನು ಅಟ್ಟಿಸಿಕೊಂಡು ಹೋಗ್ತಾ ಇದ್ದ. ಅವರೇ ಹೀಗೆ ಒಬ್ಬರಿಗೊಬ್ಬರು ಹಿಂದೆ ಓಡ್ತಾ ಇರುವುದನ್ನು ದೂರದಿಂದ ನೋಡಿದ ಸಾವಿತ್ರಿ, ಈ ಪಾಪಯ್ಯ ಜಿಪುಣ ಮಾತ್ರ ಅಲ್ಲ, ಅವನು ತುಂಬಾನೇ ಬುದ್ಧಿವಂತ. ಅವನ ಹೆಂಡತಿಗೆ ಹುಚ್ಚು ಅಂತ ಹೇಳಿಕೊಟ್ಟಿದ್ದೆ ನಾನು. ಈ ವಿಚಾರ ಅವನಿಗೆ ಗೊತ್ತಾದ್ರೆ ಆಮೇಲೆ ನನ್ನ ಅಟ್ಟಿಸ್ಕೊಂಡೊಡಿತಾನೆ. ಇದಕ್ಕೆ ಪ್ಲಾನ್ ಮಾಡಿದ್ದು ನಾವಿಬ್ರು ಅಂತ ಗೊತ್ತಾದ್ರೆ ಆಮೇಲೆ ನನ್ ಕತೆನೇ ಮುಗೀತು ಹಾಗೆ ಅಂತ ಸಾವಿತ್ರಿ ಆಲೋಚನೆ ಮಾಡಿದ್ಲು. ಜಿಪುಣನಾದ ಪಾಪಯ್ಯ ಅವನ ಬುದ್ಧಿವಂತಿಕೆಯಿಂದ ಎಲ್ಲ ಕಡೆ ಗೆದ್ದು ಬರ್ತಾ ಇದ್ದ. ಅದೇ ಊರಿನವ ಎಂದುಕೊಳ್ಳುವ ಸುಧಾಕರನಿಗೆ ಸ್ವಂತದವರಿಲ್ಲ. ರಿಂದ ಅದೇ ಊರಿನವರನ್ನು ತನ್ನ ಸಂಬಂಧಿಕರು, ತನ್ನ ಒಡ ಹುಟ್ಟಿದವರು ಅಂತ ಅವರ ಜೊತೆ ಅನ್ಯೋನ್ಯವಾಗಿ ಇರ್ತಾ ಇದ್ದ. ಅದು ಗೋವಿಂದನಿಗೆ ಇಷ್ಟವಾಗಲಿಲ್ಲ. ಯಾವ ಕೆಲಸ ಕೂಡ ಮಾಡದ ಗೋವಿಂದಿಗೆ ಸುಧಾಕರನನ್ನು ಅಳಿಸುವುದು ಹಾಗೆ ಅವನಿಗೆ ತೊಂದರೆ ಕೊಡುವುದು ಇದೇ ಕೆಲಸವನ್ನು ಇಟ್ಕೊಳ್ತಾ ಇದ್ದ. ಈ ಊರಿನವರೆಲ್ಲ ಅವನ ಸಂಬಂಧಿಕರು ಅಂತ ಹೇಳ್ತಾ ಸುತ್ತಾಡ್ತಾ ಇರುವ ಸುಧಾಕರನಿಗೆ ಬೈಬೇಕು ಅಂತ ನನ್ನ ನಾಲಿಗೆ ತಡವಡಿಸ್ತಾ ಇದೆ. ಇವನು ಯಾರ ಮನೆಯಲ್ಲಿ ಕೂತ್ಕೊಂಡು ಅನ್ನ ತಿಂತಾ ಇದ್ದಾನೋ ಹಾಗೆ ಅಂತ ಮನ್ಸೊಳಗೆ ಆಲೋಚನೆ ಮಾಡ್ತಾ ಇರುವಾಗ ಸುಧಾಕರ ಹೊಲದ ಕೆಲ್ಸಕ್ಕೆ ಅಂತ ಕೈಯಲ್ಲಿ ನೇಗಿಲನ್ನು ತೆಗೆದುಕೊಂಡು ಹೊರಟಿದ್ದ. ಅವನನ್ನು ನೋಡಿದ ತಕ್ಷಣ ಗೋವಿಂದನಿಗೆ ತುಂಬಾನೇ ಸಂತೋಷವಾಯಿತು. ಹಾರಿ ಹೋದ ಗಾಳಿಪಟ ಮತ್ತೆ ತನ್ನ ಬಳಿ ಬಂದಿದೆ ಅಂತ, ಸುಧಾಕರ ಬಾ ಇಲ್ಲಿಗೆ ಹಾಗೆ ಅಂತ ಗೋವಿಂದು ಕರೆದ ತಕ್ಷಣ ಸುಧಾಕರ್ ಆ ಧ್ವನಿಯನ್ನು ಕೇಳಿ ಅವನನ್ನು ನೋಡಿದ. ಅಯ್ಯೋ ದೇವ್ರೇ, ಇವಾಗ ತಾನೇ ಈ ಊರಿನ ಗೋವಿಂದಣ್ಣನ ಕೈಯಿಂದ ನನ್ನ ತಪ್ಸಿದ್ರೆ, ಅಯ್ಯೋ ಈಶ್ವರ, ನಿಮಗೆ 10 ಬಿಂದಿಗೆ ಹಾಲಿನ ಅಭಿಷೇಕ ಮಾಡ್ತೀನಿ ಅಂತ ಬೇಡ್ಕೊಂಡೆ, ಅಷ್ಟರಲ್ಲಿ ಅವರ ಕೈಗೆ ಸಿಕ್ಸ್ಬಿಟ್ರಿ ನನ್ನನ್ನು. ಇನ್ನು ನನ್ನ ಕೈಯಿಂದ ಅಭಿಷೇಕ ಮಾಡಿಸಿಕೊಳ್ಳುವ ಯೋಗ ಇನ್ನು ನಿಮಗೆ ಬಂದಿಲ್ಲ ಅನ್ಸುತ್ತೆ. ಅಯ್ಯೋ ದೇವ್ರೇ, ನನ್ನ ನೀವೇ ಕಾಪಾಡ್ಬೇಕು ಹಾಗೆ ಅಂದುಕೊಂಡು ಗೋವಿಂದನ ಬಳಿ ಬಂದ. ಅಣ್ಣ ಹೇಳಿ ಅಣ್ಣ, ಏನ್ ಕರೆದ್ರಿ? ಎಲ್ಲಿಗೋ ಹೊರಟಿದ್ದೀಯಾ ನೇಗಿಲ್ ತಗೊಂಡು? ಸಿದ್ದಯ್ಯ ದೊಡ್ಡಪ್ಪನ ಹೊಲಕ್ಕೆ ಕೆಲಸ ಮಾಡ್ಲಿಕ್ಕೆ. ಏನು, ಸಿದ್ದಯ್ಯ ದೊಡ್ಡಪ್ಪನ? ಹೌದು, ಸಿದ್ದಯ್ಯ ದೊಡ್ಡಪ್ಪನೇ. ಹುಟ್ಟುವಾಗನೇ ತಂದೆ ತಾಯಿನ ಕಳ್ಕೊಂಡೆ, ನಿನಗೆ ಅಂತ ಯಾರೂ ಇಲ್ಲ, ನೀನೊಬ್ಬ ಅನಾಥ, ಈ ಊರಲ್ಲಿ ಅವ್ರವ್ರ ಮನೆಗೆ ಹೋಗಿ ತಿನ್ಕೊಂಡಿರೋನು, ಹಾಗಿರೋನಿಗೆ ಸಿದ್ದಯ್ಯ ದೊಡ್ಡಪ್ಪ. ಹೇಗೋ ಅವ್ರು ನಿಂಗೆ ದೊಡ್ಡಪ್ಪ ಆಗ್ತಾರೆ? ಇಲ್ಲಿ ನೋಡಿ ಅಣ್ಣ, ಅದೆಲ್ಲ ನನಗೆ ಏನೂ ಗೊತ್ತಾಗಲ್ಲ. ನಾನು ಈ ಊರಲ್ಲಿ ಹುಟ್ಟಿದವನು. ನನ್ನ ಸುತ್ತಮುತ್ತ ಇರುವ ನೀವೆಲ್ಲರೇ ನನಗೆ ತಂದೆ ತಾಯಿ ಅಣ್ಣ ತಮ್ಮ ಸಂಬಂಧಿಕರು. ಹಾಗಿರುವಾಗ ನಾನು ನಿಮ್ಮನ್ನ ಸ್ವಂತದವರು ಅಂತಾನೆ ಹೇಳೋದು. ಒಂದು ಮನೆಗೆ ನೀನು ಮಗ, ಇನ್ನೊಂದು ಮನೆಗೆ ನೀನು ಚಿಕ್ಕಪ್ಪ, ಇನ್ನೊಂದು ಮನೆಯವರು ನಿನಗೆ ದೊಡ್ಡಪ್ಪ, ಒಂದು ಮನೆಯವರು ನಿನಗೆ ಅಜ್ಜಿ ತಾತ, ಹೀಗೆ ಅಂತ ನೀನ್ ತಿಳ್ಕೊಂಡಿದ್ಯೇ ಹೊರತು ಊರಿನವರಾಗೇನು ತಿಳ್ಕೊಂಡಿಲ್ಲ. ಅಣ್ಣ, ಯಾಕಣ್ಣ ಹಾಗೆಲ್ಲ ಹೇಳ್ತಾ ಇದ್ದೀರಾ? ನೀವು ಅಂದುಕೊಂಡ ಹಾಗೆ ಏನೂ ಇಲ್ಲ. ಈ ಊರಿನವರು ನನ್ನ ಸಂಬಂಧಿಕರು ಅಂತಾನೆ ನೆನೆಸ್ಕೊಂಡು ನನಗೆ ಎಲ್ಲ ನೋಡ್ಕೋತಾ ಇದ್ದಾರೆ. ಹೀಗೆ ನಾನು ಅಂದ್ರೆ ತಮಾಷೆ ಅಲ್ವಾ? ನೀನು ಏನ್ ಹೇಳಿದ್ರು ನಿನ್ ಮಾತು ನಾನು ಕೇಳಲ್ಲ. ಹಾಗಾದ್ರೆ ಬನ್ನಿ, ನಾನ್ ದೊಡ್ಡಪ್ಪ ಅನ್ಕೊಂಡಿರುವ ಸಿದ್ದಯ್ಯ ತಾತನ್ ಮನೆಗೆ ಹೋಗೋಣ. ಹೀಗೆ ಇಬ್ಬರು ಸೇರಿಕೊಂಡು ನೇಗಿಲಿಗೋಸ್ಕರ ಕಾಯ್ತಾ ಇರುವ ಸಿದ್ದಯ್ಯನ ಬಳಿ ಬಂದ್ರು. ನಡೆದ ವಿಚಾರವನ್ನೆಲ್ಲ ಗೋವಿಂದು ಹೇಳಿದ. ಆಗ ಸಿದ್ದಯ್ಯ ಕೋಪದಿಂದ, ಹೌದು, ನೀನ್ ಹೇಳುವ ಹಾಗೆ ಅವನೊಬ್ಬ ಅನಾಥ, ನಮ್ಮ ಕೆಲ್ಸವನ್ನೆಲ್ಲ ಮಾಡ್ಕೊಂಡು ನಮ್ಮ ಮನೆಯಲ್ಲೇ ಸುತ್ತಾಡ್ಕೊಂಡಿರ್ತಾನೆ, ಹಾಗೆ ಅವನೇ ದೊಡ್ಡಪ್ಪ ಅಂತ ಕರಿತಾನೆ. ಸರಿ ಹೋದ್ರೆ ಹೋಗ್ಲಿ ಕರೀಲಿ ಅಂತ ಸುಮ್ಮನೆ ಇದ್ದೀವಿ, ಅದನ್ನ ಬಿಟ್ರೆ ಅವನೊಬ್ಬ ಅನಾಥನೇ. ಆ ಮಾತನ್ನು ಕೇಳಿ ಸುಧಾಕರನಿಗೆ ತುಂಬಾನೇ ದುಃಖವಾಯಿತು. ಆವಾಗ ಅವನು, ಅದಲ್ಲ ದೊಡ್ಡಪ್ಪ, ದೊಡ್ಡಪ್ಪ ಅಂತ ಕರೆದ ತಕ್ಷಣ ನೀ ನನಗೆ ಮಗ ಆಗ್ಬಿಡ್ತೀಯಾ? ನನ್ನ ಮಕ್ಳಿಬ್ರು ಪಟ್ನದಲ್ಲಿ ಚೆನ್ನಾಗಿ ಓದ್ತಾ ಇದ್ದಾರೆ, ಇನ್ ಮುಂದೆ ಮನೆ ಕೂಡ ಬರ್ಬೇಡ. ನನ್ನ ಮಕ್ಳೆಲ್ಲಿ ನೀನೆಲ್ಲಿ ಹೋಗು, ಇನ್ ಮುಂದೆ ಮನೆ ಕಡೆ ಕೂಡ ಬರ್ಬೇಡ ಹೇಳಿ ಸಿದ್ದಯ್ಯ ಅವನನ್ನು ಹೊಲದಿಂದ ಈಚೆ ಕಳಿಸ್ಬಿಟ್ಟ. ಪಾಪ ಸುಧಾಕರು ಗೋವಿಂದನ ಜೊತೆ ಸೇರಿ ಊರಿನೊಳಗೆ ಬಂದ. ಇವಾಗ ಏನ್ ಹೇಳ್ತೀಯ ಸುಧಾಕರು? ನನಗೆ ಅಂತ ಕುಟುಂಬ ಇದೆ, ನನ್ನ ಹೆಂಡತಿ ಮಕ್ಕಳು ಹಾಗೆ ಅಂತ ಹೇಳಿದಾಗ ಅಷ್ಟೊಂದು ದುಃಖದಲ್ಲೂ ಕೂಡ ಸುಧಾಕರ ಹೀಗೆ ಹೇಳಿದ.
ಅಣ್ಣ, ಈ ಊರಿನವರೇ ನನ್ನ ಸಂಬಂಧಿಕರು ಹಾಗೆ ಅಂತ ಮತ್ತೆ ಹೇಳಿದಾಗ ಗೋವಿಂದನಿಗೆ ಆ ಮಾತು ಸಹಿಸಲಾಗಲಿಲ್ಲ. ಹೋ, ಇವನಿಗೆ ಇನ್ನೂ ಬುದ್ಧಿಯೇ ಬರ್ಲಿಲ್ವಾ ಹಾಗೆ ಅಂದುಕೊಂಡು ಊರಿನಲ್ಲಿರುವ ಚಿನ್ನಯ್ಯನ ಬಳಿ ಕರ್ಕೊಂಡೋದ. ಏನೋ ಗೋವಿಂದು, ನನ್ನ ತಮ್ಮ ಸುಧಾಕರ್ನನ್ನು ಕರ್ಕೊಂಡು ಇಲ್ಲಿಗೆ ಬಂದಿದೀಯಾ ಹಾಗೆ ಅಂತ ಹೇಳಿದಾಗ ಸುಧಾಕರನಿಗೆ ಆ ಮಾತನ್ನು ಕೇಳಿ ಸಂತೋಷವಾಯಿತು. ಅವನು ಗೋವಿಂದನನ್ನು ತುಂಬಾ ಸಂತೋಷದಿಂದ ನೋಡಿದ. ಆಗ ಗೋವಿಂದು ಅದನ್ನು ಸಹಿಸಲಾಗದೆ ಇಲ್ಲದ ಸಲ್ಲದ ಮಾತುಗಳನ್ನು ಚಿನ್ನಯ್ಯನ ಬಳಿ ಹೇಳಿದ. ಅಷ್ಟೇ, ಚಿನ್ನಯ್ಯನಿಗೆ ಕೋಪ ಬಂದು ಸುಧಾಕರನ ಕೆನ್ನೆಗೆ ಎರಡು ಏಟೆ ಹೊಡೆದು ಬಿಟ್ಟ. ಏನೋ ನನ್ ಮನೆಯಲ್ಲಿ ಅವಾಗವಾಗ ಬಂದು ಕೆಲಸ ಮಾಡಿ ಕೊಡ್ತೀಯ ಅಂತ ನಿನ್ಗೆ ಸ್ವಲ್ಪ ತಿನ್ಲಿಕ್ಕೆ ಅನ್ನ ಕೊಟ್ರೆ ನನ್ನ ಹೆಸರು ಹೇಳಿ ಸಾಲ ಮಾಡ್ಕೊಂಡ್ ತಿಂತೀಯಾ? ಹಾಗೆ ಅಲ್ಲ ಅಣ್ಣ. ಯಾರೋ ನಿನ್ಗೆ ಅಣ್ಣ, ನಾನ ಅಣ್ಣ? ನಮ್ ತಂದೆ ತಾಯಿಗೆ ನಾನೊಬ್ನೇ ಮಗ ಆಗಿರುವಾಗ ನೀನೇ ಹೇಗೋ ನನ್ ತಮ್ಮ ಆಗ್ತೀಯಾ? ಪಾಪ ಅಂತ ಅನ್ನ ಹಾಕಿದ್ರೆ ಅನ್ನ ತಿಂದ ಮನೆಗೇನೆ ಕಣ್ಣ ಹಾಕ್ತೀಯಾ? ಹೋಗೋ ಇಲ್ಲಿಂದ, ಇನ್ ಮುಂದೆ ನನ್ ಮನೆ ಕಡೆ ಯಾವತ್ತೂ ಕೂಡ ಬರ್ಬೇಡ ಹಾಗೆ ಹೇಳಿ ಅಲ್ಲಿಂದ ಕಳಿಸಿಬಿಟ್ಟ. ಅದನ್ನು ನೋಡಿ ಗೋವಿಂದ್ ತುಂಬಾನೇ ಸಂತೋಷಪಟ್ಟ. ಇವಾಗ್ಲಾದ್ರೂ ಅರ್ಥ ಆಯ್ತಾ, ನೀನು ಈ ಊರಿನ ಮನುಷ್ಯ ಮಾತ್ರ, ಆದ್ರೆ ಯಾರಿಗೂ ಸಂಬಂಧಿಕನಲ್ಲ. ಎಲ್ಲರೂ ನಿನ್ನ ಅವರವರ ಅವಸರಕ್ಕೆ ಉಪಯೋಗ ಮಾಡ್ಕೊಂಡು ಆಮೇಲೆ ತಳ್ಳಿಟ್ಬಿಡ್ತಾರೆ. ಅದೇ ಸಂಬಂಧಿಕರು ಅಂತ ಇದ್ರೆ ಉಂಟಲ್ಲ ಹಾಗೆ ಅಂತ ಗೋವಿಂದ ಸುಧಾಕರನನ್ನು ನೋಡಿ ಅವನ ಮನಸ್ಸಿಗೆ ಬೇಜಾರಾಗುವ ರೀತಿ ಏನೇನೋ ಹೇಳಿದ. ಅಣ್ಣ, ಆದ್ರೂ ನನಗೆ ಅಂತ ಇರೋರು ಈ ಊರಿನವರೇ ಹಾಗೆ ಹೇಳಿ ತನ್ನ ಹಳೆಯ ಮನೆಯೊಳಗೆ ಬಂದು ಸೇರಿಕೊಂಡ. 2 ದಿನ ಆದ್ರೂ ಕೂಡ ಅವನು ಹೊರಗೆ ಬರಲಿಲ್ಲ. ಈ ವಿಷಯ ತಿಳಿದು ಆ ಊರಿನವರಾದ ಸಿದ್ದಯ್ಯ ಮತ್ತು ಚಿನ್ನಯ್ಯ ತುಂಬಾನೇ ದುಃಖಪಟ್ರು. ಯಾವಾಗಿಂದಲೋ ತಮಗೆ ಸಹಾಯ ಮಾಡ್ತಾ ಇರುವ ಸುಧಾಕರನನ್ನು ಆ ಗೋವಿಂದನ ಮಾತು ಕೇಳಿ ಏನೇನೋ ಬಾಯಿಗೆ ಬಂದ ರೀತಿ ಬೈದ್ಬಿಟ್ಟು ಅಂತ ಅವರಿಬ್ಬರು ತುಂಬಾನೇ ದುಃಖಪಟ್ರು. ಆನಂತರ ಸುಧಾಕರ್ನನ್ನು ನೋಡೋಣ ಅಂತ ಅವನ ಮನೆಗೆ ಹೊರಟ್ರು. ಈ ಊರಿನವರೆಲ್ಲ ನನ್ನ ಅವರ ಮನೆಯವನು ಅಂತ ತಿಳ್ಕೊಳ್ಳದಿದ್ರೆ ಏನು ನನಗೆ? ನಾನ್ ಮಾತ್ರ ಈ ಊರಿನವರನ್ನು ನನ್ನ ಸ್ವಂತದವರು, ನನ್ನ ಸಂಬಂಧಿಕರು ಅಂತ ತಿಳ್ಕೊತೀನಿ. ಯಾಕೆ ನಾನು ದುಃಖ ಪಡ್ಬೇಕು? ಯಾಕೆ ಇನ್ನು 2 ದಿನದಿಂದ ನಾನು ಹೊರಗಡೆನೆ ಹೋಗದೆ ಮನೆಯೊಳಗೆ ಇರ್ಬೇಕು? ಹಾಗೆ ಅಂತ ಮನೆಯ ಬಾಗಿಲನ್ನು ತೆರೆದ. ಬಾಗಿಲು ತೆಗೆದು ನೋಡಿದಾಗ ಚಿನ್ನಯ್ಯ ಸಿದ್ದಯ್ಯ ಇಬ್ಬರನ್ನು ನೋಡಿ ಅವನು ತುಂಬಾ ಸಂತೋಷಪಟ್ಟ. ಅವರ ಜೊತೆ ನಾನು ಇನ್ನು ನಾಳೆಯಿಂದ ಕೆಲ್ಸಕ್ಕೆ ಬರ್ತೀನಿ ಅಂತ ಒಪ್ಪಿಕೊಂಡ. ಹೀಗೆ ಸಂತೋಷದಿಂದ ದಿನಗಳು ಕಳೆಯಿತು. ಒಂದು ದಿನ ಸುಬ್ಬಯ್ಯನನ್ನು ಹಾವು ಕಚ್ಚಿಬಿಡ್ತು. ಆವಾಗ ಸುಬ್ಬಯ್ಯ, ಸುಧಾಕರ ಸುಧಾಕರ, ನನ್ನ ಹಾವು ಕಚ್ಚಿಬಿಡ್ತು ಹಾಗೆ ಅಂತ ಜೋರಾಗಿ ಕಿರುಚಿದ. ವಿಷಯ ಗೊತ್ತಾದ ನಂತರ ಸುಧಾಕರು ಬೇಗ ಕಾಡಿಗೆ ಹೋಗಿ ಮೂಲಿಕೆ ಔಷಧಿಗಳನ್ನು ತೆಗೆದುಕೊಂಡು ಬಂದು ಔಷಧಿಯನ್ನು ತಯಾರಿಸಿ ಅವರಿಗೆ ಹಾಕಿ, ದೊಡ್ಡಪ್ಪ ನೀವೇನು ಭಯಪಡಬೇಡಿ, ಔಷಧಿ ಹಾಕಿದೀನಿ ಹಾಗೆ ಅಂತ ಹುಲ್ಲಿನ ಮೇಲೆ ಕೂರಿಸಿದ. ಹೀಗೆ ಸಿದ್ದಯ್ಯ ಹಾವಿನ ವಿಷದಿಂದ ತಪ್ಪಿಸಿಕೊಂಡ.
ಆಗ ಸಿದ್ದಯ್ಯ ಅವನು ತನ್ನ ಮನಸ್ಸಿನಲ್ಲಿ, ಪಟ್ನದಲ್ಲಿರುವ ನನ್ನ ಮಕ್ಕಳ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡದೆ ಕಣೋ, ಆದ್ರೆ ಈ ಊರಲ್ಲಿರುವ ನನ್ನ ಮಗ ನೀನು ಅಂತ ತಿಳ್ಕೊಳ್ಳಿಲ್ಲ. ನನ್ನ ಕ್ಷಮಿಸೋ. ಇಂದಿನಿಂದ ನೀನೇ ನನ್ನ ಮಗ, ನಮ್ಮ ಕುಟುಂಬದಲ್ಲಿ ನೀನು ಒಬ್ಬ ನನ್ನ ಸಣ್ಣ ಮಗ ಹಾಗೆ ಅಂತ ಹೇಳಿದ. ಹೀಗೆ ಸಿದ್ದಯ್ಯ ಸುಧಾಕರ್ನನ್ನು ಕರೆದುಕೊಂಡು ತನ್ನ ಮನೆಗೆ ಕರ್ಕೊಂಬಂದ್ರು. ಮನೆಯಲ್ಲಿ ಸಿದ್ದಯ್ಯನ ಹೆಂಡತಿ ಸುಶೀಲಮ್ಮನ ಬಳಿ ನಡೆದ ವಿಚಾರವನ್ನು ಹೇಳಿದಾಗ ಸುಶೀಲಮ್ಮ ಅವನನ್ನು ಪ್ರೀತಿಯಿಂದ ಮಾತನಾಡಿಸಿದ್ರು. ಅವರನ್ನು ನೋಡಿ ಸುಧಾಕರ್ ತುಂಬಾನೇ ಸಂತೋಷಪಟ್ಟ. ಅದೇ ದಿನ ರಾತ್ರಿ ಗೋವಿಂದನ ಹೆಂಡತಿಗೆ ಹೊಟ್ಟೆ ನೋವು ಬಂತು. ಆಗ ಅವನಿಗೆ ಆ ಊರಿನಲ್ಲಿ ಯೋಚನೆಗೆ ಬಂದವರು ಅಂದ್ರೆ ಸುಧಾಕರ. ತಕ್ಷಣ ಬೀಳುವ ಆ ಮಳೆಯಲ್ಲಿ ಸುಧಾಕರ್ನ ಮನೆಗೆ ಬಂದು ಸುಧಾಕರ ಸುಧಾಕರ ಅಂತ ಒಂದೇ ಧ್ವನಿಗೆ ಕರೆದ ತಕ್ಷಣ ಸುಧಾಕರ್ ಹೊರಗಡೆ ಬಂದ. ಅವನ ಹೆಂಡತಿಯಾದ ಸುಕನ್ಯನ ಹೊಟ್ಟೆ ನೋವಿನ ಬಗ್ಗೆ ಹೇಳಿದ. ಗೋವಿಂದಣ್ಣ, ನೀವು ಮನೆಗೆ ಹೋಗಿ ಅತ್ತಿಗೆಗೆ ಸಹಾಯ ಮಾಡ್ತಾ ಇರಿ, ನಾನು ಹೋಗಿ ಎತ್ತಿನ ಗಾಡಿ ತಗೊಂಬರ್ತೀನಿ, ಬೇಗ ಬಾ ತಮ್ಮ ಹಾಗೆ ಅಂತ ಹೇಳಿದಾಗ ಗೋವಿಂದು ಅಲ್ಲಿಂದ ಹೊರಟು ಹೋದ. ಸುಧಾಕರ ಸಿದ್ದಯ್ಯನ ಮನೆಗೆ ಹೋಗಿ ಎತ್ತಿನ ಗಾಡಿಯನ್ನು ಕೇಳಿದ. ನಂತರ ಸುಕನ್ಯನ ಎತ್ತಿನ ಗಾಡಿಯಲ್ಲಿ ಕೂರಿಸಿಕೊಂಡು ಟೌನಲ್ಲಿರುವ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಸುಕನ್ಯಾ ಅಪಾಯದಿಂದ ಪಾರಾದ್ಲು. ಆವಾಗ ಗೋವಿಂದಿಗೆ ಅರ್ಥವಾಯಿತು. ಸಿದ್ದಯ್ಯನನ್ನು ನೋಡಿ ಮರು ಮಾತನಾಡದೆ ಕೈಯನ್ನು ಮುಗಿದ. ಅಣ್ಣ, ಹಾಗೆಲ್ಲ ಮಾಡ್ಬೇಡಿ ಅಣ್ಣ, ಕೈಯಿಂದ ನನಗೆ ಆಶೀರ್ವಾದ ಮಾಡ್ಬೇಕೇ ವಿನಃ ನೀವು ನನಗೆ ಕೈ ಮುಗಿಬಾರ್ದು. ಅಣ್ಣ, ಒಡ ಹುಟ್ಟಿದವರು ಜೊತೆಗೆ ಇರುವವರು ಇವರು ಮಾತ್ರ ಸಂಬಂಧಿಕರಲ್ಲ ಅಣ್ಣ. ಹೊಟ್ಟೆ ಹಸಿವಾದಾಗ ಒಂದು ತುತ್ತು ಅನ್ನ ಕೊಟ್ಟವರು ಕೂಡ ಸಂಬಂಧಿಕರೇ, ಆಧಾರವನ್ನು ಕೊಡುವವರು ಎಲ್ಲರೂ ಕೂಡ ಸಂಬಂಧಿಕರೇ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ. ಊರಿನ ಮನುಷ್ಯ ಅಂದ್ರೆ ಊರಿನವರ ಮನೆಯಲ್ಲಿ ಹೋಗಿ ತಿನ್ನುವುದು ಮಾತ್ರವಲ್ಲ, ಊರಿನವರಿಗೋಸ್ಕರ ಒಳ್ಳೇದನ್ನು ಕೂಡ ಮಾಡ್ತೀಯ. ಇಂದಿನಿಂದ ನೀನು ನನಗೆ ತಮ್ಮ ಕಣೋ, ನಿನಗೋಸ್ಕರ ಯಾರೂ ಇಲ್ಲ ಅಂತ ತಿಳ್ಕೊಬೇಡ, ಇಂದಿನಿಂದ ನಿನಗೋಸ್ಕರ ನಾವಿದ್ದೀವಿ ಹಾಗೆಂತೇಳಿ ಸುಧಾಕರ್ ಅಂದಿನಿಂದ ಬದಲಾಗಿ ಯಾವುದಕ್ಕೋಸ್ಕರ ಬಯಸದೆ ಎಲ್ಲರ ಜೊತೆ ಸೇರಿ ಎಲ್ಲರೂ ಒಗ್ಗಟ್ಟಿನಿಂದ ಸುಧಾಕರನಿಗೆ ನಾವಿದ್ದೀವಿ ಎಂದು ಆಶ್ವಾಸನೆಯನ್ನು ಕೊಟ್ಟು ಎಲ್ಲರೂ ಸಂತೋಷವಾಗಿ ಜೀವನ ಮಾಡಿದ್ರು.